ಸಾರ್ವಜನಿಕರಿಗೆ ಅತ್ಯಾಧುನಿಕ ಸೌಲಭ್ಯಗಳನ್ನು ನೀಡಲು ಮುಂದಾದ ಡಾಕ್ಟರ್ ಧನಂಜಯ ರೆಡ್ಡಿ ಅವರ ಮಾಲೀಕತ್ವದ ಶ್ರೀ ಸಾಯಿ ಆಸ್ಪತ್ರೆ. ಆನೇಕಲ್ ತಾಲೂಕಿನ ಯಡವನಹಳ್ಳಿಯ ಗ್ರಾಮದ ಗೆಸ್ಟ್ ಲೈನ್ ಬಳಿಯಲ್ಲಿ ಡಾಕ್ಟರ್ ಧನಂಜಯ ರೆಡ್ಡಿ ಅವರ ಮಾಲೀಕತ್ವದ ಶ್ರೀ ಸಾಯಿ ಆಸ್ಪತ್ರೆಯಲ್ಲಿ ಕಳೆದ ಏಳು ವರ್ಷಗಳಿಂದ ಈಗಾಗಲೇ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನ ನೀಡುತ್ತಾ ಬರುತ್ತಿದ್ದು, ಮುಂದುವರೆದ ಭಾಗವಾಗಿ ಸಾರ್ವಜನಿಕರಿಗೆ ಇನ್ನಷ್ಟು ಗುಣಮಟ್ಟದ ಚಿಕಿತ್ಸೆಯನ್ನ ನೀಡಬೇಕು ಎಂಬುದು ಈ ಉದ್ದೇಶದಿಂದ ಇಪ್ಪತ್ತ ಮೂರು ಬೆಡ್ನ ಐಸಿಯು ವ್ಯವಸ್ಥೆ, ನ್ಯೂ ಒಪಿಡಿ ಸೆಂಟರ್ ಮತ್ತು ಕ್ಯಾಥ್ಲಾಗ್ ಸೇವೆ ಸೇರಿದಂತೆ ಇನ್ನಿತರ ಅತ್ಯಾಧುನಿಕ ಸೌಲಭ್ಯಗಳನ್ನು ಕಲ್ಪಿಸುವ ಮೂಲಕ ಶ್ರೀ ಸಾಯಿ ಆಸ್ಪತ್ರೆಗೆ ಹೊಸ ರೂಪವನ್ನು ಕೊಡುವ ಮೂಲಕ ಜೊತೆಗೆ ಎಸ್ಎಸ್ ಗ್ಲೋಬಲ್ ಆಸ್ಪತ್ರೆ ಎಂದು ನಾಮಕರಣ ಮಾಡಲಾಗಿದ್ದು, ಇಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಎಸ್ಎಸ್ ಗ್ಲೋಬಲ್ ಆಸ್ಪತ್ರೆಗೆ ಚಾಲನೆ ನೀಡಿ ಶುಭವನ್ನ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿ ಅವರು, ಶಾಸಕರಾದ ಬಿ ಶಿವಣ್ಣ, ಡಾಕ್ಟರ್ ವೀರಾಜ್, ಮುಖಂಡರಾದ ಮಾಜಿ ರವಿ ಸೇರಿದಂತೆ ಅನೇಕ ಗಣ್ಯಮಾನ್ಯರು, ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು. Bureau news, Prajapower T V, Bengaluru.
Yadavanahalli ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಸಾಯಿ ಆಸ್ಪತ್ರೆ ಏಳು ವರ್ಷಕ್ಕೆ ಮುಂಚೆ ಉದ್ಘಾಟನೆ ಆಗಿ ಸಾಕಷ್ಟು ಈ ಭಾಗದಲ್ಲಿರ್ತಕ್ಕಂಥ ಕಾಯಿಲೆ ಬಂದಿರತಕ್ಕಂಥವ್ರಿಗೆ ಅನುಕೂಲ ಆಗ್ತಾ ಇತ್ತು. ಅದನ್ನು ಧನಂಜಯ ರೆಡ್ಡಿಯವರು ಈಗ ಎಲ್ಲ ಸುತ್ತಮುತ್ತಲು ಎಲ್ಲ ಜನ ಜಾಸ್ತಿ ಆಗ್ತಾ ಇದ್ದಾರೆ, ಸ್ವಲ್ಪ ಅಪ್ಗ್ರೇಡ್ ಮಾಡೋಣ ಅಂತೇಳಿ ತೀರ್ಮಾನ ತಗೊಂಡು ಇವತ್ತು ಮೊದಲು I C U ಬಹಳ ಕಡಿಮೆ ಇತ್ತು, ಅಂದರೆ ಹತ್ತು ಹನ್ನೆರಡು ಇತ್ತು. ಈಗ ಇಪ್ಪತ್ತ ಇಪ್ಪತ್ತ್ಮೂರು I C U I C U bed ಮತ್ತು ಎಲ್ಲ ಲೇಟೆಸ್ಟು ಟೆಕ್ನಾಲಜಿ, ಎಲ್ಲ ಹೊಸ ಹೊಸ ಎಕ್ವಿಪ್ಮೆಂಟ್ಸ್ ಎಲ್ಲ ತಂದಿದ್ದಾರೆ. ಯಾವಾಗ ತಂದಿದ್ದಾರೆ? ಕ್ಯಾತ್ಲ್ಯಾಕು ಇದೆಲ್ಲ ಆಪ್ರೇಷನ್ಸ್ ಮಾಡೋದಕ್ಕೆ, ಮೆದುಳು, ಹಾರ್ಟು ಈ ಥರದ್ದೆಲ್ಲ ಸೂಕ್ಷ್ಮವಾಗಿರ್ತಕ್ಕಂಥ ಆಪ್ರೇಷನ್ಸ್ ಮಾಡೋದಕ್ಕೆ ಅದು ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟು ಅದೆಲ್ಲ ಕೂಡ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ಸಲ್ಲಿ ಏನು ಫೆಸಿಲಿಟಿ ಸಿಗುತ್ತೋ ಇಲ್ಲೂ ಅದೇ ಫೆಸಿಲಿಟಿ ಸಿಗುತ್ತೆ. ಸೊ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಡಾಕ್ಟರ್ಸು ಕೂಡ ತಜ್ಞರು ಎಲ್ಲ ಇಲ್ಲಿ ಬಂದು ಟ್ರೀಟ್ಮೆಂಟು ಕೊಡ್ತಾರೆ. ಮತ್ತು ಈ ಭಾಗದಲ್ಲಿ ಒಳ್ಳೆಯ ಒಂದು ಆಸ್ಪತ್ರೆ ಆಗಿದೆ. ಕಾಯಿಲೆ ಆದಂಥವ್ರಿಗೆ ಅಕಸ್ಮಾತ್ ಆಕ್ಸಿಡೆಂಟ್ಸು ಆ ಥರದ್ದೇನು ಆದರೆ ತುರ್ತಾಗಿ ಇಲ್ಲಿ ಬಂದು ಸೇರಿದ್ರೆ ಒಳ್ಳೆ ಚಿಕಿತ್ಸೆ ನಮ್ಮ ಧನಂಜಯ ರೆಡ್ಡಿಯವರು ಕೊಡಬೇಕು ಅಂತ ತೀರ್ಮಾನ ತಗೊಂಡು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಎಲ್ಲ ಅವರಿಗೆ ಶುಭ ಹಾರೈಸ್ತೇನೆ. ಏಳು ಕೋಟಿ ರಾಬರಿ ಆಗಿದ್ದಕ್ಕೆ ಬೆಂಗಳೂರಲ್ಲಿ ಡೈರಿ ಸರ್ಕಲ್ ಹತ್ರ ಗೃಹ ಇಲಾಖೆ ವೈಫಲ್ಯ ಆಗಿದೆಯಾ ಅಂತ ನೀವು ಮಾಧ್ಯಮದವ್ರು ಪ್ರಶ್ನೆ ಕೇಳ್ತೀರಾ ಅಲ್ವಾ? ಮೊನ್ನೆ ಪೆಹಲ್ಗಾಮಲ್ಲಿ ಇವರು ಹೋಗಿದ್ರಲ್ಲ ಟೂರಿಸ್ಟು, ಮತ್ತೆ ಬಾಂಬ್ ಬ್ಲಾಸ್ಟ್ ಅಲ್ಲಿ, ಅಂದ್ರೆ ಕೇಂದ್ರ ಸರ್ಕಾರ ವೈಫಲ್ಯ ಆಗಿದೆ ಅಂತ ಯಾಕೆ ಕೇಳಲ್ಲ ನೀವು?
ಇದಕ್ಕೆ ಮಾತ್ರ ರಾಜ್ಯ ಸರ್ಕಾರದಲ್ಲಿ ಇಲ್ಲೇನಾದರೂ ಒಂದು ಇನ್ಸಿಡೆಂಟ್ ಆದರೆ ಆಗಬಾರ್ದು, ಆ ಪ್ರಶ್ನೆ ಬೇರೆ ಅಲ್ವಾ? ನಮಗೆ ಮಾತ್ರ ಕೇಳ್ತೀರಾ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಯಾಕೆ ಕೇಳಿಲ್ಲ ನೀವು? ಮಾಧ್ಯಮದವರು ಕೇಳ್ಬೇಕಾ ಬೇಡವಾ ನೀವು? ಕೇಂದ್ರ ಸರ್ಕಾರದ ವೈಫಲ್ಯ ಇದೆ ಅಂತ ಯಾರಾದರೂ ತೋರಿಸ್ತೀರಾ ನೀವು? ಯಾರು ತೋರಿಸಲ್ಲಪ್ಪ. ಬಿಹಾರ್ ಚುನಾವಣೆಯಲ್ಲಿ ಹಿನ್ನಡೆ ಆಗಿದೆ, ಯಾಕಾಯ್ತು ಅನ್ನೋದು ಯೋಚನೆ ಮಾಡಿ ನೀವು. ಎಷ್ಟು ಲಕ್ಷ ಜನ ಮತದಾರರನ್ನ ತೆಗೆದಾಕಿದ್ರು? ನಲವತ್ತೇಳು ಲಕ್ಷ ಮತದಾರರನ್ನ ತೆಗೆದಾಕಿದ್ರು, ಹದಿನೆಂಟು ಲಕ್ಷ ಮತದಾರರನ್ನ ಸೇರಿಸಿದ್ರು. ಆಮೇಲೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಆಶ್ವಾಸನೆಗಳು ಕೊಡ್ತಾರೆ ಜನಕ್ಕೆ, ಪ್ರಣಾಳಿಕೆ ಕೊಡ್ತಾರೆ. ಈ ನಾವು ಕೂಡ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟಿದ್ವಿ, ಇನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ ಅಂತ ಕೊಟ್ಟಿದ್ವಿ. ಅದೆಲ್ಲ ಕೂಡ ಚುನಾವಣೆ ಆದ್ಮೇಲೆ ತಾನೇ ಇಂಪ್ಲಿಮೆಂಟ್ ಆಗಬೇಕು. ಆದರೆ ಈ ಚುನಾವಣೆಯಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಮಹಿಳೆಯರಿಗೆ ನೇರವಾಗಿ ಹತ್ತತ್ತು ಸಾವಿರ ಆ ಮಹಿಳೆಯರ ಅಕೌಂಟ್ಗೆ ಹೋಗುತ್ತೆ. ಎಷ್ಟು?
ಸಚಿವ
ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರ ಅಕೌಂಟಿಗೆ ಹತ್ತು ಸಾವಿರ ರೂಪಾಯಿ ನೇರವಾಗಿ ಹಾಕ್ತಾರೆ.
ಸಚಿವ ಸಂಪುಟ ಸಚಿವ ಸಂಪುಟಕ್ಕೆ.
ಇದನ್ನ ಯಾರೂ ಕೇಳೋದೇ ಇಲ್ಲ. ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಲ್ಲಿ ಮೋದಿಯವ್ರನ್ನ ಹೊಗಳಿ ಹೊಗಳಿ ನೀವು ಎಲ್ಲ ತೋರಿಸ್ತೀರಪ್ಪ. ಹತ್ತು ಸಾವಿರ ಕೊಟ್ಟಿದ್ದು ತಪ್ಪಲ್ವ ಚುನಾವಣೆ ಮುಂಚೆ? ನಲವತ್ತೇಳು ಲಕ್ಷ ಮತದಾರನ ತೆಗೆದಿದ್ದು ತಪ್ಪಲ್ವಾ? ಹದಿನೆಂಟು ಸಾವಿರ ಮತದಾರನ ಸೇರಿಸ್ಕೊಂಡಿದ್ದು ಬೇಕಾಗಿರೋರಿಗೆ. ಇದನ್ನ ಯಾರೂ ತೋರಿಸೋದೇ ಇಲ್ಲ ನೀವು, ಎಲ್ಲರೂ ಹೊಗಳೋದೆ ಅಲ್ವಾ? ಆದರೆ ನಾವು ಚುನಾವಣೆಗಳಲ್ಲಿ, ನಮ್ಮ ಚುನಾವಣೆಗಳಲ್ಲಿ ಏನೋ ಒಂದು ಯಾವ್ದು ಬ್ಯಾನರ್ ಹಾಕ್ಬಿಟ್ರೆ ಒಂದು ಕೇಸ್ ಹಾಕ್ತಾರೆ, ಒಂದು ಫ್ಲೆಕ್ಸ್ ಹಾಕ್ಬಿಟ್ರೆ ಒಂದು ಕೇಸ್ ಹಾಕ್ತಾರೆ. ಅವರು ಹತ್ತತ್ತು ಸಾವಿರ ರೂಪಾಯಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ಕೊಟ್ಟಾಗ ಎಲೆಕ್ಷನ್ ಕಮಿಷನ್ ಏನ್ ಮಾಡ್ತಾ ಇದೆ? ಎಲೆಕ್ಷನ್ ಕಮಿಷನ್ ಇದೆಯಾ ಈ ದೇಶದಲ್ಲಿ?
ನಮಸ್ಕಾರ, ಡಾಕ್ಟರ್ ಧನಂಜಯ ರೆಡ್ಡಿ, ನಾನು ಶ್ರೀ ಸಾಯಿ ಹಾಸ್ಪಿಟಲ್ ಎಂ ಡಿ ಮಾತಾಡ್ತಾ ಇದ್ದೀನಿ. ನಾವು ಶ್ರೀ ಸಾಯಿ ಹಾಸ್ಪಿಟಲ್ನ ಏಳು ವರ್ಷದಿಂದ ಸ್ಥಾಪನೆ ಮಾಡಿದ್ವಿ. ಇದುವರೆಗೂ ನಾವು ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ಒ ಪಿ ಡಿ ಪೇಷಂಟ್ಗಳನ್ನ, ಎರಡು ಸಾವಿರದ ಐನೂರು ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಸಾವಿರ I P patients, around ten thousand ಪ್ರೊಸೀಜರ್ಸ್ನ ಮಾಡಿದ್ದೀವಿ. ಮತ್ತು ಮೂರು ಸಾವಿರದ ಐನೂರು ಅತಿ ಕ್ಲಿಷ್ಟಕರವಾದ, ಅಂದರೆ ತುಂಬ ಕಾಂಪ್ಲೆಕ್ಸ್ ಸರ್ಜರೀಸ್ನ ಈ ಆಸ್ಪತ್ರೆಯಲ್ಲಿ ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಈ ಏರಿಯಾದಲ್ಲಿ ಸ್ವಲ್ಪ I C ಯುಗೆ ನಾವು ಆಲ್ರೆಡಿ ಹನ್ನೆರಡು ಬೆಡ್ I C ಯುನ ರನ್ ಮಾಡ್ತಾ ಇದ್ದೀವಿ. ಹನ್ನೆರಡು bed I C U run ಮಾಡ್ತಾ ಇದ್ರು ಸ್ವಲ್ಪ ಸ್ಪೇಸ್ ಎಲ್ಲ ಸ್ವಲ್ಪ ಕಡಿಮೆ ಇತ್ತು. ಸ್ವಲ್ಪ ಜಾಸ್ತಿ ಸೌಲಭ್ಯಗಳು ಬೇಕಾಗಿದ್ದರಿಂದ ಸ್ವಲ್ಪ I C ಯುನ ಎಕ್ಸ್ಪೆಂಡ್ ಮಾಡಬೇಕಂತ ಪರಿಸ್ಥಿತಿ ಬಂದಿದ್ರಿಂದ ಈಗ ಹನ್ನೆರಡು ಬೆಡ್ I C ಯುನ ಇಪ್ಪತ್ತ್ಮೂರು ಬೆಡ್ I C U ಆಗಿ ಕನ್ವರ್ಟ್ ಮಾಡಿದ್ದೀವಿ. ಮತ್ತು ಇದರ ಜೊತೆಗೆ ನೀವು ಒ ಪಿ ಡಿ ಕಾಂಪ್ಲೆಕ್ಸ್ ಅನ್ನ ಓಪನ್ ಮಾಡಿ ಸ್ವಲ್ಪ ಇನ್ನ ಉತ್ತಮ ಸೌಲಭ್ಯಗಳನ್ನ ಕೊಡ್ಬೇಕಂತ ಗಮನದಲ್ಲಿಟ್ಕೊಂಡು ಒ ಪಿ ಡಿನ ನಾವು ಉತ್ತಮ ರೀತಿಯಲ್ಲಿ ಆ, ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ಈ ಏರಿಯಾದಲ್ಲಿ ನಾರಾಯಣ ಬಿಟ್ಟರೆ ಬೇರೆ ಹಾಸ್ಪಿಟಲ್ ಅಲ್ಲಿ ಯಾವುದು ಕ್ಯಾಥ್ಲ್ಯಾಬ್ ಇದಿರ್ಲಿಲ್ಲ. ಸೊ ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಕ್ಯಾಥ್ಲ್ಯಾಬ್ ಅನ್ನ ಅತ್ಯಂತ new very upgraded version cath lab ಅನ್ನು ನಾವು ಇಲ್ಲಿ ಇನ್ಸ್ಟಾಲ್ ಮಾಡಿದ್ವಿ. ಇದರಲ್ಲಿ ಎಲ್ಲಾ ರೀತಿಯ ಪ್ರೊಸೀಜರ್ಸ್ ನ ಮಾಡ್ಬೋದು. ಕಾರ್ಡಿಯಾಕ್ ನಾರ್ಮಲ್ ಆಂಜಿಯೋಗ್ರಾಮ್ ಆಗಲಿ, ಸ್ಟೆಂಟಿಂಗ್ ಆಗಲಿ, ಅದೇ ರೀತಿ ಪೆರಿಫರಲ್ ಆಂಜಿಯೋಗ್ರಾಮ್ಸ್ ಮಾಡ್ಬೋದು. ಕಾಲಲ್ಲಿ ಏನಾದರೂ ಗ್ಯಾಂಗ್ರೀನ್ ತರ ಏನಾದರೂ ಆಗಿದ್ರೆ, ರಕ್ತ ಸಂಚಾಲನೆ ಇಲ್ಲ ಅಂದ್ರೆ ಅದನ್ನ ನಾವು ಆಂಜಿಯೋಗ್ರಾಮ್ ಮಾಡಿ, ರಕ್ತನಾಳಗಳನ್ನ ಪ್ಲಾಸ್ಟಿಂಗ್ ಮಾಡಿ, ರಕ್ತ ಸಂಚಾಲನೆ ಇಂಪ್ರೂವ್ಮೆಂಟ್ ಮಾಡಿ ಕಾಲು ತೆಗೆಯುವಂತ ಇದನ್ನ ತಡೆಗಟ್ಟಬಹುದು. ಸೊ ಈ ಏರಿಯಾದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ನಮ್ಗೆ ಇದುವರೆಗೂ ಏಳು ವರ್ಷದಿಂದ ತುಂಬಾ ಚೆನ್ನಾಗಿ ನಮ್ಗೆ ಸಹಕರಿಸ್ತಾ ನಮ್ಗೆ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದೀರಾ. ಇದೇ ರೀತಿ ಈಗ ಇರ್ತಕ್ಕಂಥ ಎಲ್ಲಾ ಸೌಲಭ್ಯಗಳು ನೋಡ್ಕೊಂಡಿರ್ತಕ್ಕಂಥ ಈ ಹಾಸ್ಪಿಟಲ್ಗೆ ನೀವು ಬಂದು ಎಲ್ಲಾ ಫೆಸಿಲಿಟೀಸ್ನ ನಾವು ತಾವು ಉಪಯೋಗಿಸ್ಕೋಬೇಕಂತ ಎಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ತುಂಬಾ ಧನ್ಯವಾದ.